ಪ್ರತಿದಿನದ ಬದುಕಿನಲ್ಲಿ ನೂರಾರು ವಿಘ್ನಗಳನ್ನು ಎದುರಿಸುತ್ತಿರುವ ವಿಘ್ನ ವಿನಾಯಕನ ಆರಾಧಕರಾದ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ಪ್ರಕೃತಿಯ ಆರಾಧನೆಯಲ್ಲಿ ನಾವೆಲ್ಲರೂ ಅಸಾಧಾರಣ ಬುದ್ಧಿವಂತರು. ನಮ್ಮೆಲ್ಲರಿಗೂ ಅಸಾಧಾರಣ ಆಲೋಚನಾ ಶಕ್ತಿಯನ್ನು ವಿಶ್ವ ನೀಡಿದೆ, ನೀಡುತ್ತಾ ಇದೆ. ನಮ್ಮ ಆಲೋಚನಾ ಶಕ್ತಿಯನ್ನು ನಾವುಗಳು ಕೇವಲ ಶೇಕಡ ಐದರಷ್ಟು ಬಳಸಿದರೆ ಅಸಾಧಾರಣ ವ್ಯಕ್ತಿಗಳಾಗಿ ಬದಲಾಗಬಹುದು. ಇದು ವಿಶ್ವ ನಿಯಮ. ನಮ್ಮ ಗುರಿ ನಿಗದಿತವಾಗಿರಬೇಕಷ್ಟೆ. ಹೆಚ್ಚು ಜ್ಞಾನಿಗಳಾದವರು ಬೇರೆಯವರ ವಿಚಾರಗಳನ್ನು ಆಲಿಸುತ್ತಾರೆ ಹಾಗೂ ಆಸ್ವಾದಿಸುತ್ತಾರೆ. Once a wise man said nothing. ನಲವತ್ತರಿಂದ ಐವತ್ತು ವರ್ಷಗಳಲ್ಲಿ ನಾವು ಕಲಿತಿರುವುದು ಮಣ್ಣು, ನೀರು, ಗಾಳಿಯನ್ನು ಮಲಿನಗೊಳಿಸುವ ತಂತ್ರಜ್ಞಾನ. ಸ್ವಲ್ಪ ಯೋಚಿಸಿ ಹಾಗೂ ಆಲೋಚಿಸಿ ಇಂದೇ ನಾವು ಒಂದಿಷ್ಟು ಬದಲಾಗುವುದಾದರೆ ಕೃಷಿ ಕ್ಷೇತ್ರದಲ್ಲಿ ಸಾವಿರಾರು ಜನ ಪ್ರಕೃತಿಗೆ ಪೂರಕವಾದ ಕೃಷಿ ಮಾಡಿ ಯಶಸ್ವಿ ಉತ್ತುಂಗದಲ್ಲಿದ್ದಾರೆ. ಇಂಥ ಉದ್ದಿಮೆದಾರರೇಕೆ ನಮ್ಮ ಆದರ್ಶವಾಗಬಾರದು? ಗಿಡಮರಗಳನ್ನು ನೈಸರ್ಗಿಕವಾಗಿ ಬೆಳೆಸೋಣ, ಪ್ರಕೃತಿಯನ್ನು ಪ್ರೀತಿಸೋಣ, ಆರೋಧಿ ಆರಾಧಿಸೋಣ. ಇದುವೇ ಸತ್ಯದ ಬದುಕು.